ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕಡಲೆ ಬೇಳೆಯಿಂದ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಕಡಲೆಬೇಳೆಯನ್ನು ಒಂದು 6 ಗಂಟೆಯಿಂದ 5 ಗಂಟೆಯಿಂದ 6 ಗಂಟೆ ತನಕ ಆದರೂ ನೀರಲ್ಲಿ ನೆನೆ ಇಡಬೇಕು. ನಾನು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ, ಈಗ ಚೆನ್ನಾಗಿ ನೆಂದಿವೆ. ಈಗ ಕಡಲೆಬೇಳೆಯಿಂದ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಕಡಲೆಬೇಳೆಯನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ಏನೇನು ಮಿಕ್ಸಿ ಹಾಕ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಕಡಲೆಬೇಳೆ, ಇದಕ್ಕೆ ಹಸಿಮೆಣಸಿನಕಾಯಿ ಹಾಕ್ಕೊಳ್ಬೇಕು, ಕರಿಬೇವು ಹಾಕ್ಕೋಬೇಕು ಸ್ವಲ್ಪ, ಉಪ್ಪು, ಅರಿಶಿನ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು. ಎಲ್ಲನೂ ಹಾಕಿಬಿಟ್ಟು ಈಗ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಪೂರ್ತಿ ಸಣ್ಣದಾಗಿಲ್ಲ, ಪೂರ್ತಿಯಾಗಿ ದಪ್ಪದಾಗಿಲ್ಲ, ಈ ಥರ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಕೈಯಲ್ಲಿ ಈ ರೀತಿ ತಟ್ಕೊಂಡ್ಬಿಟ್ಟು, ಚಿಕ್ಕ ಚಿಕ್ಕದಾಗಿ ತಟ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆಯಲ್ಲಿ ಬಿಡಬೇಕು. ನೋಡಿ ಫ್ರೆಂಡ್ಸ್, ಈ ವಡ ರೆಡಿಯಾಗಿವೆ. ವಡ ಜೊತೆಗೆ ನಾನು ಮೊಸರನ್ನು ತಗೊಂಡಿದ್ದೀನಿ. ಕಡಲೆಬೇಳೆ ವಡ ಇದೇ ರೀತಿ ಮಾಡೋದು. Thank you for watching this video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. RV Kitchen. Thank you.